ಒಟ್ಟ ಅದನ್ನ ಇದನ್ನ ಒಟ್ಟ ಫೋಟೋ ಫಸ್ಟ್ ಚಂದ ಅಂತ ಒಂದು ಫೋಟೋ ಹಿಡ್ಕಪ್ಪ. ಹಾಂ, ಕಣ್ಣು ಮುಚ್ಚಿ ಹೊಡ್ತೀನಪ್ಪ ಈ ಸಲ. ಯಾರು? ಏ ಎದ್ದರ್ತಿಲ್ಲ, ಹೋಗಿ ಮತ್ತೆ ನಿಂತೀನಿ, ಹೋಗಿ ಹೋಗಡೆ. ಏನು ಮಾರ ಇದು ಹರಿವತ್ತಿರುತ್ತೆ ಫೋಟೋ? ಏನು ಮಾರ ಇದು ಹರಿವತ್ತಿರುತ್ತೆ ಹುಡುಗರು ಆಟ. ಏ ಚಲೋ ಒಂದು ಚಂದ ಅಂತ ಫೋಟೋ ಹೊಡಿಬೇಕಂತ ನಾ ತಿಳ್ಕೊಂಡಿನಿ. ಸಾಂಡಾಸ್ ಕೂತಿ ಫೋಟೋ ಡಿಲೀಟ್ ಮಾಡ್ತೀನಪ್ಪ ಮಾರ ಇದನ್ನ ಮೊದಲು. ಬಿಡು, ಚಂದ ಅಂತ ಗಿಡ ಫೋಟೋ ಹಿಂಗೆ. ಹಾಂ, ಚಂದ ಆತ್ ನಾ. ಅಂತೂ ಇಂತೂ ಒಂದು ಹೊಸ ಕ್ಯಾಮ್ರಾ ತಾನೆ. ಅಟ್ಟ ಅವ್ನ್ ತೆಗ್ ಇವ್ನ್ ತೆಗ್ ರೊಕ್ಕ ಇಸ್ಕೊಂಡು ಏನೇ ಮಾಡಿ ಹೊಸ ಕ್ಯಾಮ್ರಾ ತಂದೀನಿ. ಡಾರ್ಲಿಂಗ್ ನೋಡಿ. ಒಟ್ಟ ಇವತ್ತು ಫಸ್ಟ್ನೇ ದಿವಸ ಒಟ್ಟ ಫುಲ್ ಬೊಣಗಿ ಮಾಡೋದೈತಿ. ಒಟ್ಟ ಕ್ಯಾಮ್ರಾ ಹಂಗೆ ಫೋಟೋ ಹೊಡೆದ್ನಿ, ಹಿಂಗೆ ಫೋಟೋ ಹೊಡೆದ್ನಿ ಮಾಡ್ತೀನಿ. ಒಟ್ಟ ನೋಡಕ್ಕೆ ಇವತ್ತು ಬಿಡಾಟ. ಹಾಂ, ಏನು ಕಾಣವತ್ಲ? ಏನತ್ತದಕ್ಕೆ ಹೊಸ ತಂದ ನೀವು ಮಾರ ನೀನೇ. ನೀರು ಹಾಕಿಲ್ಲ ನಾನು ನೋಡಿಲ್ಲ. ಚಾಲ ಮಾಡೋದಂತ. ಹಾಂ ಹಾಂ, ಏನು ಫೋಟೋರು? ಏಹೇ, ಎಲ್ಲ 1 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಕ್ಯಾಮ್ರಾ ಇದ್ರ ಮುಂದೆ ಕೂತು ಅದು. ಒಟ್ಟು ಇವತ್ತೆಲ್ಲ ಅವ್ರದ್ದು ಇವ್ರ ಫೋಟೋ ಹಿಡ್ತೀನಿ. ಫಸ್ಟ್ ಇದನ್ನೊಂದು ಹಿಡಿತೀನಿ ಫೋಟೋ. ಏನು ಫೋಟೋ ಮರೆ? ಏ ಏನು ಅಣಕದು ಅನಾತ್ ಬರಕತ್ತಪ್ಪ ಫೋಟೋ. ಏಹೇ, ಒಟ್ಟ ಇವತ್ತು ಅವಂದ ಇವಂದು ಒಟ್ಟ ಫೋಟೋ ಹಿಡಿದು ಫುಲ್ ರೊಕ್ಕ ಗೊಳೆ ಮಾಡೋದು ಒಟ್ಟ ಇವತ್ತು.
ಏ ಟೋಪಿ ಕಾಡಾಯ್ತಿಪ್ಪ. ಏ ಫೋಟೋ ಹೊಡಿತಿಲ್ಲ?
ಏ ಯಾರು ನೀ?
ಹಾಂ, ಫೋಟೋ ರೀ.
ಹೆಂಗೊಂದ್ ನಡೀದಿ?
ಇದ್ರೆ 30 ರೂಪಾಯಿ ಒಂದು ಹಿಡಿತೀನಿ ರೀ.
ನಮ್ಮ ಹೊಡಿತೇನ?
ಎಂತ ಇದು ಕ್ಯಾಮ್ರಾ?
ಹೊಡಿತಿರ್ಲ ರೀ?
ಹೊಸ ತಂದೆ ಹಳೇದ?
ಏ ಹೊಸಾದೈತ್ರಿ, ನಿನ್ನೆ ತಂದನ್ರಿ.
2 ರೂಪಾಯಿ.
5 ರೂಪಾಯಿ ಐತಿ ಅದೇನ.
ಅಯ್ಯೋ, ಭಾಳ ಕೊಟ್ರನ್ರಿ ರೊಕ್ಕ ಇದಕ್ಕೆ.
ಐದ.
ಏ ಐದ್ರಿ, 5 ರೂಪಾಯಿ ಮುಟ್ಟ ಕೊಡಂಗಿಲ್ಲ ರೀ ಇದನ್ನ.
ಹಾ ನೋಡ್, ನಾ ಮುಟ್ಟಿ ನೋಡಿದೆ.
ಹಾಂ, ಇಲ್ಲಿ ಬಿಡ್ರಿ ಹಂಗ. ನೀವು ಈಗ ಫೋಟೋ ಹೊಡ್ಸಿದ್ದಿರಲ್ಲ ರೀ, ಅದಕ್ಕೆ ಮುಟ್ಟಕ್ಕೆ ಬಿಡ್ತೀನಿ ನೋಡ್ರಿ ನಾನು.
ಹಾ, ಫೋಟೋ ತೆಗಿತೇನ?
ಎಷ್ಟು ರೂಪಾಯಿ ತಗಾವ?
30 ರೂಪಾಯಿ ಅಂದ್ರೆ ಫೋಟೋ
ಚಲೋ ಬತ್ರ 50 ಕೊಡ್ತೀವಿ ನಾವು.
ಚಲೋ ಬಂದ್ರೆ 50 ಕೊಡ್ತೀರಿ?
ಹಾ, ಎಲ್ಲಿ?
ಬರ್ರಿ, ಹೊಡಿತೀನಿ. ನಿಮ್ಗೆ ಹೆಚ್ಚಿಂದ ಐತಿ. ಎಲ್ಲಿ ಎಲ್ಲಿ ಹೊಡಿ ನೋಡ್ರಿ ನೀವು ಎಲ್ಲ ನೋಡಿ, ಲೊಕೇಶನ್ ಎಲ್ಲ ಹೆಂಗೈತ್ರಿ ಅಲ್ಲೇ ಬರ್ರಿ, ಹೊಡಿನ ಅದಕ್ಕೇನಂತ.
ನಡಿ, ಅಲ್ಲಿ ಹೊರ್ಯಾಗ ಬಾ. ಏ ಕ್ಯಾಪ್ ಹಿಡಿಯೋ.
ತಾರು.
ಹಾಂ, ಇಲ್ಲೇ ಒಂದು ಇಲ್ರಿ, ಇಲ್ಲೇ ಒಂದು ಹಿಡಿತೀನಿ ಹಂಗೆ.
ಏನು ಕಾಣವರಿಲ್ಲ ನೀವು.
ಏ ಕ್ಯಾಪ್ ತೆಗಿಯೋ ಮಗನ, ಫೋಟೋ ಹೊಡಿತಂತ ಮತ್ತೆ.
ಹಾಂ, ಅದ ಆಗ್ಲೇ ಮೊನ್ನೆ ನೆನಪಿಸ್ತಾರೆ, ಅದ ಮರ್ತು ಬಿಡ್ತೇನ್ರಿ ನಾ. ಸ್ವಲ್ಪ ಅರು ಮುರುದನ್ರಿ ನಾನು.
ಆತ
ಹಾಂ, ಬ್ಯಾಗಿಸ್ರಿ ನೀವು. ಹಾಂ, ಹಿಂಗೊಂದು ಕಾಲೊಂದು ಗೀಸ್ರಿ.
ಮತ್ತ ಈ ಕಾಡಿ ಕಾಡಿ ನೋಡ.
ಹಾಂ, ಕ್ರಿಶ್ ಪಿಕ್ಚರ್ ಹಿಂಗ ಕ್ರಿಶ್ ಆಡ್ತಾನ್ರಿ ಹಂಗ ಹಂಗ ಬಂದ್ರಿ ನೋಡ್ರಿ ನೀವು.
ಹಾ,
ನೋಡ್ರಿ.
200 ರೂಪಾಯಿ ಕೊಡ್ಬೇಕು ಬಾ ನೀನು.
ಕೊಡ್ರಿ ಆಟ.
ಸುರೇಶ್ ಇಲ್ರಿ, ಸೂಪರ್ ಮ್ಯಾನ್.
ಮತ್ತ
ಫೋಟೋ ಈಗ ತೆಗೆದುಕೊಂಡ್ರಿ ಆಮೇಲೆ ಇವ ಕರಿ ಎಲ್ಲ ತೊಳಿಬೇಕ್ರಿ ಅವನು.
ಹಾ, ಈಗ ಬೇಕಲ್ಲ. ಏ ಬ್ಯಾಡ,
ಹಾಂ, ಏ ಅಂದ್ರೆ ಬಿ ಸ್ಟುಡಿಯೋಕ್ಕೆ ಹೋಗ್ಬೇಕ್ರಿ ತೊಗೊಂಬರಕ.
ನಡಿ ಹೋಗು ನಡಿ.
ಏ, ನೀವು ಬ್ಯಾಡ ಕುಂಡ್ರಿ, ನಾ ಒಟ್ಟ ಹೊಸ ತಗೊಂಡ್ರಿ.
ಹ್ಮ್
ಸ್ವಲ್ಪ ಪೂಜೆ ಮಾಡ್ಕೊಂಡು ಹೋಗ್ಕೊಂಡು ಒಂದು ಅರ್ಧ ತಾಸ್ನಾಗ ಒಟ್ಟ ಅರ್ಧ
ಹಾ,
ಮತ್ತ ಲಗುಚ್ ಬಾನಿ.
ತಾಸು ಅರ್ಧ ತಾಸು ಒಟ್ಟ 5 ನಿಮಿಷ.
ಲಘು ಬರ್ಬೇಕ. ಹೋಗು ಹೋಗುದು ಬಾ.
ಹಾಂ, ಇಲ್ಲೇ ಕುಂಡಿರ್ತೀರಿ.
ಹಾ
ನಾವು ಹಿಂಗ ಹಂಗ ಪೋಸ್ ಕೊಟ್ಟಿವ್ ಮತ್ತ.
ಇದು ಒಟ್ಟ ಫುಲ್ ಫಸ್ಟ್ ಕ್ಲಾಸ್ ಬರ್ತೈತಿ.
ಹಾ
ಒಟ್ಟ ನೀವು 30 ಕೊಡೋದು ಶಂಬರ್ ಜಾಗ 100 ಕೊಡ್ತೀರಿ.
ಹಾ ಹಾ
ಹಾಂ, ಬರ್ತೀರಿ. ಹಾಂ, ಫಸ್ಟ್ ಬನ್ನಿ ನಿಮ್ದು ರೀ.
ಹಾ.
ಒಟ್ಟ ಹೊಸ ಕ್ಯಾಮ್ರಾ ಸಿಕ್ಕೈತಿ. ಒಟ್ಟ ಇವತ್ತು ಫುಲ್ ಬಾಡಿಗೆ ಐತಿ ಒಟ್ಟ ಇವತ್ತ.
ಫೋಟೋ ತೆಗಿತೇನ?
ಅಣ್ಣ ಏನಿದ?
ಹಾಂ, ಇದ್ರಿ ಅಣ್ಣ ಕ್ಯಾಮ್ರಾ ಇಲ್ಲ ಅಣ್ಣ ಕ್ಯಾಮ್ರಾ
ಹಾ, ಎರಡು ಗಂಟೆ
ಎಟ್ಟು ಕೊಟ್ಟೆ?
ಇದಕ್ರ ಭಾಳ ಕೊಟ್ಟನ್ರಿ, 50,000 ಕೊಟ್ಟನ್ರಿ ಅದಕ್ಕೆ. 10 ರೂಪಾಯಿ ರೀ. ಏನ್ರಿ 10 ರೂಪಾಯಿಗೆ ಇದ್ರ ಮ್ಯಾಲಿನ ಮುಂದೆ ಕ್ಯಾಬ್ ಬರಂಗಿಲ್ಲ ರೀ.
ತಂದು ತೋರ್ಸಂತ ನಾನ ತಂದನಲ್ಲಿ.
ವಾ, ನೀವು ಎಲ್ಲ ತರ್ತೀರಿ ಬಿಡ್ರಿ ಖರೆ.
ಹಾ, ಕರೆ ಬಾದ ಆತ್ ನಾವು ನಡಿ.
ನೀವು ಇದ್ರ ಇದು ಬೇರೆ ಆಕತ್ರಿ, ಅದ್ರ ಇದು ಬೇರೆ ಆಕತ್ರಿ.
ಸರಿ, ಫೋಟೋ ಹೊಡ್ಯಾಕ ಎಟ್ ತಗೋತೀರಿ ನೀವು?
ಫೋಟೋ ಹಿಡಿತೇನ? ಹೆಂಗ ಒಂದ್ ಹಿಡಿತಿ ಫೋಟೋ?
ಒಂದು ಫೋಟೋಗೆ ರೀ ಇಲ್ಲಾಂದ್ರೆ ಒಂದು 30-40 ರೂಪಾಯಿ ತೊಗೋತೀರಿ.
30,
ನಮ್ಮ ಫೋಟೋ ನೀವು ಚಲೋ ಹೊಡೆದ್ರ ನಿಮ್ಗೆ 100 ರೂಪಾಯಿ ಕೊಡ್ತೀವಿ ನಾವು.
ಹಾಂ, 100 ಕೊಡ್ತೀರಿ?
ಒಂದು ಫೋಟೋಕ್ಕೆ 90 ರೂಪಾಯಿ. ಹಾ,
ಏ, ಇನ್ಕಾರ ಅಂಥವ್ರು ಸಿಕ್ಕಿರ್ರಿ. ಒಟ್ಟ
ಹೊಡಿ ಫೋಟೋ.
ಹೊಡಿ,
ಹೊಸತ್ ನೋಡಿ, ಒಟ್ಟ ಫಸ್ಟ್ ನಿಮ್ಮ ಫೋಟೋ ನೋಡ್ರಿ.
ಗಪ್ಪ ಗಪ್ಪ
ಚಲೋ ಆಗಿ ಬರ್ಬೇಕಾ, ಈಗ
ಹಾಂ,
ಗಪ್ಪ.
ರೊಕ್ಕ ಕೂಡ ಇಲ್ಲ ನಾವು.
ಹಾ,
ಒಟ್ಟು ಮಸ್ತ್ ಬರ್ತೈತ್ರಿ. ಈಗ ಏನು ಕಾಣವತ್ರಿ?
ಕ್ಯಾಪ್ ತೆಗಿಲ್ಲ ಕೊಯ್ಯ, ಕ್ಯಾಮ್ರಾ ಹೊಡಿತೇನು?
ಯಾವ
ಕ್ಯಾಪ್ ತೆಗಿಲ್ಲ ಏನು? ಎರಡು ಸಲ ನಿಂಗ.
ಹಾಂ,
ಹಾ,
ನಾವು ನಿದ್ದೆ ಪೋಸ್ ಕೊಟ್ಟು ಕೊಟ್ಟ.
ಹಾಂ.
<laughs> ಫೋಟೋ ಎತ್ತದ ನೋಡ್ರಿ.
ಫೋಟೋ ಒಂದು 30 40 ಆಗ್ಯಾವ್ರಿ. ಮತ್ತೆ ರೊಕ್ಕ ಭಾಳ ಆಕೈತಿ ನೋಡ್ರಿ.
ಸೌಕರ ಒಂದ್ ಫೋಟೋ ತೋರ್ಸ್ರ ಸೌಕರ.
ನೋಡು ತೋರಿ, ನಾನು ನೋಡಿ ಕೊಡ್ತೀನಿ ತೋರಿ.
ತೋರಿ ತೋರಿ ಅಟ್ಟ ನೋಡ್ರಿ, ಅಟ್ಟ ಅಲ್ಲಿ ಕೂತ್ ನೋಡ್ರಿ, ಕೂತ್ ನೋಡ್ರಿ ಆರಾಮ್ ಸರ್.
ಸೌಕರ ಭಾರಿ ಅದ ಫೋಟೋ. ಸರಿ ಸೌಕರ ಸರಿ.
ಆಹಾ, ಒಟ್ಟ ಇವತ್ತ ಎಲ್ಲ ಬಾಡಿಗೆ ಬಂದವು. ಇವ್ರದೊಂದು 3000, ಅವ್ರದ್ದೊಂದು 500. ಏಹೇ, ಹೊಸ ಕ್ಯಾಮ್ರಾ ರೊಕ್ಕ ಒಟ್ಟ ಒಂದು ತಿಂಗಳನ್ಯಾಗ ಉಯ್ದು ನೋಡಿ ಎಲ್ಲ.
ಮಣ್ಣೋಡ ಮತ್ತ ಕ್ಯಾಮ್ರಾ ಭಾರಿ ಸಿಕ್ಕ ಬಕರ ಬಕರ ಭಾರಿ ಸಿಕ್ಕ ಇವತ್ತ ಅಟ್ಟ
ಏಹೇ, ಹಾಂ, ಒಟ್ಟು ಫುಲ್ ಐತಿ ಬಾಡಿಗೆ ಇವತ್ತು.
ಭಾರಿ ಅದಾವ.
ಸಟ್ ಬಿಡು
ಭಾರಿ ಐತೆ ಸೌಕರ ಭಾರಿ.
ಸಾಗರ. ಈಗ ನಾ ಮನೆಗೆ ಹೊಂಟೇನ್ರಿ, ತೊಗೊಂಬಂದು ಒಂದು ಅರ್ಧ ತಾಸಿನ ಕೊಡ್ತೇನೆ ರೀ.
ಏನ
ಸೌಕರ ಈಗ ಸದ್ಯ ಬೇಕು ಸೌಕರ ನಮ್ಗೆ.
ಹಂಗೈತೆ ಕೊಡ್ಲಿ ಕ್ಯಾಮ್ರಾ.
ಕ್ಯಾಮ್ರಾ ಯಾರು ನಂದೈತಿ, ನಿಂದ ಯಾಕೆ ಅಡೇ ಯಾವನೇ ನಂದು ಕ್ಯಾಮ್ರಾ ನಂದ ಅವಾಜ್ ಮಾಡ್ತಿ ಅರೇ ಏ
ಕ್ಯಾಮ್ರಾ ನಂದೈತ್ರಿ, ನಾ ಫೋಟೋ
ಸೌಕರ ಫೋಟೋ ನಮ್ಮ ಅದಾವ, ಫೋಟೋ ನಮ್ಮ ಅದಾವ ಅದ್ರಾಗ.
ಯಾವನೇ ಕ್ಯಾಮ್ರಾ ನಮ್ದೈತಿ, ನಮ್ಮ ಫೋನ್ ನಮ್ದು ಕ್ಯಾಮ್ರಾ ಐತಿ.
ನಮ್ ಬಾಯಿ ತಪ್ಪದ ಕ್ಯಾಮ್ರಾ ಕೊಡಿ
ಫೋಟೋ ನಾ ಹೊಡ್ದೇನ್ರಿ.
ಏ ನಡೀನಿ, ನಮ್ದು ಕ್ಯಾಮ್ರಾ ನಮಗ ಅವಾಜ್ ಮಾಡ್ತೀಯ ನೋಡಿ ನೀನು.
ಸೌಕರ ನಮ್ಮ ಫೋನ್ ಫೋಟೋ ನೀ ಹೊಡೆದ್ರ ನಿಂದ ಕ್ಯಾಮ್ರಾ
ಕ್ಯಾಮ್ರಾ ನಂದೈತ್ರಿ.
ಏ ಕ್ಯಾಮ್ರಾ ನಮ್ದೈತದ.
ಏ ನಡಿ ಹೋಗೋಣ ನಡಿ ನಾವು.
ಏ ಸಾಗರ, ನಂದೈತ್ರಿ ಕ್ಯಾಮ್ರಾ.
ಇದೊಂದು ಬಿಟ್ಕೊಂಡಿ ನಾವು.
54,000 ರೂಪಾಯಿ ಕೊಟ್ಟು ತಂದಿದ್ದು ನಾ ಹೇಳಕತ್ಪ ಬಂದ.
ಏ ಸಾಗರ, ನಾ 50,000 ಕೊಟ್ಟೇನ್ರಿ, ನೀವು 54.
ನಾ 54,000 ನೀ ಎಲ್ಲಿ ತಂದಿ ಕ್ಯಾಮ್ರಾ?
ನಾವ್ ತಗೊಂಡ್ಬಂದಿ ಸೌಕಾರ.
ಅದು ಯಾರು ಕೊಟ್ಟು ಬಂದಿರ್ಬೇಕು ನೋಡು.
ನಂದೈತ್ರಿ ಕ್ಯಾಮ್ರಾ, ದೇನೆ ಮಾಡ್ತಂದೇನ್ರಿ.
ನಂದೈತ್ ನೋಡಿ, ನನ್ನ ಹೆಸರು ಐತಿ, ನಾ ಆನಂದ್ ಐತಿ ಹೇಳಿ ಹೆಸರು ಐತಿ.
ಏ ಆನಂದ್ ಅಲ್ರಿ ಅದ, ಕೆನಾನ್ ಐತ್ರಿ ಅದ್ರ.
ಕೆಲಾನ ಐತ ನನ್ನ ಹೆಸರು ಮಾಡಿ.
ಸೌಕಾರ ನಡಿ.
ಓ ಅಣ್ಣ,
ಏನ್
ಏ ಯಾವ ನೀ ನಾವು ಕ್ಯಾಮ್ರಾ
ಅಣ್ಣ, ಹಂಗ ಮಾಡ್ಬೇಡ. ಓ ಅಣ್ಣ, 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 ಅಯ್ಯೋ ಅಣ್ಣ, ಓ ಅಣ್ಣ, ಯಪ್ಪ, ನಾ ಅವ್ರ ಕಡೆ ಇವ್ರ ಕಡೆ ದೇನೆ ಮಾಡಿ ತರುದು ಇದೇನಿದೆ? ಓ ಅಣ್ಣ,
ಯಾವ ನೀ ಅವಾಗ
ಅಣ್ಣ, ಅಯ್ಯೋ ನನ್ನ ಕ್ಯಾಮ್ರಾ ಹೋತು, ಕ್ಯಾಮ್ರಾ ಹೋತು, ಕ್ಯಾಮ್ರಾ ಹೋತು. ಅವ್ರ ತೆಗಿ ಇವ್ರ ತೆಗಿ ದೇನೆ ಮಾಡಿದೆ. ನಾನು ಅಪ್ಪ ಅವನ್ ಕಡೆ ಬರ್ಸು ನಾ ಕ್ಯಾಮ್ರಾ ತಂದ್ರೆ ಮಂಡ ಸಿಕ್ಕ ಎಂತೆಂತ ಬಂದಿರು ಮಾರಾಯದ.
ನೋಡಿದೆ
ಇಬ್ರು ಹುರುಕತ್ ಸಾಯ್ತೀರಿ ನೋಡ್ರಿ ನೀವು ಇಬ್ರು ನನ್ನ ಕ್ಯಾಮ್ರಾ.
ನಮ್ಮದ ಕ್ಯಾಮ್ರಾ ನಮಗ ಅವಾಜ್ ಮಾಡ್ತಿ. ಏ ಬಾರಿ ಹೋಗು ನೋಡು.
ಅಣ್ಣ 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 ಹೋಗ್ಬೇಡು ಅಣ್ಣ, ನಿಮ್ಮ ಕಾಲ್ ಹೋಗ್ತೀನಿ ಅಣ್ಣ, ಅಣ್ಣ ಅಣ್ಣ ಹೋಗ್ಬೇಡು. ಏ ಏನು ಬಾಳ್ಯಾರು ಮಾರ್ರೆ, ಅವ್ರ ತೆಗಿ ಇವ್ರ ರೊಕ್ಕ ಸುಮ್ ಬರೋದು ನಾವ. ಇನ್ನು ಮತ್ತೆ 50,000 ಯಾವ ತೆಗಿಸ್ಕೊ.
ಕುಡಪ್ಪ ನೀ.
60 ಲಕ್ಷ ರೂಪಾಯಿ ಇದು.
ಇಲ್ಲ ಕೂತಲ್ಲ ಅಣ್ಣ.
ಏ ಫೋಟೋಗ್ರಾಫರ್.
ಫೋಟೋ
ಫೋಟೋ ರೀ ಅಣ್ಣ, ಈಗ ಮನೆಗೆ ಹೋಗೀನಿ ರೀ, ಅದನ್ನ ತೊಳ್ಯಾಕ ಕೊಟ್ಟು ಬಂದಾನ ಒಟ್ಟ ಒಂದು 10-15 ನಿಮಿಷ ಬರ್ತೈತೆ ಫೋಟೋ.
10-15 ನಿಮಿಷ.
ಹ್ಞೂ ರೀ.
ಏ ಇಲ್ಪ, ಈಗ ಬೇಕು ನಾನು.
ಏನಪ್ಪ ನೀ
ರೊಕ್ಕ ತಗೋ, ನಾ ಬೇಕೀಗ
ಏ ಗೊತ್ತು ರೀ, ಒಂದು 5 ನಿಮಿಷ ಒಟ್ಟ.
ಹೊಸ ಅಂಗಿ ಹಾಕೊಂಡ್
ರೊಕ್ಕ.
ಮತ್ತು ಫೋಟೋ ಚಂದ ಬೆಳ್ಳಗೆಲ್ಲ ಕಾಣ್ಬೇಕ್ರಲ್ಲ ನೀವು.
ಬಂದೀನಿ.
ಏ ನಡೀತೈತಿ,
ಹಂಗ್ಯಾಕ್ರಿ ಹಂಗೆ
ಪರವಾಗಿಲ್ಲ.
ಏ ಇಲ್ಲ, ಬೇಕಪ್ಪ.
ಕೊಡ್ತೀನಿ ರೀ, ಒಂದು 5 ನಿಮಿಷ.
ಬೇಕೀಗ, ಈಗ ಬೇಕಪ್ಪ.
ಒಂದು 5 ನಿಮಿಷ ಬರ್ತೈತಿ ಒಟ್ಟು. ಪಾರ್ಸಲ್ ಹಾಕ್ಯನ್ರಿ, ಒಟ್ಟು ಹುಬ್ಳಿಯಿಂದ ಬರ್ತೈತಿ ರೀ.
ಹುಬ್ಳಿ
ಫೋಟೋ ಬೇಕು ನಾನು.
ಹ್ಞೂ ರೀ.
ಹುಬ್ಳಿ.
ಮತ್ತು ತೊಳ್ಯಾಕ ಅಲ್ಲೇ ಕಳಿಸ್ತಾರೆ ಎಲ್ಲರೂ ರೀ.
ಹ್ಮ್.
ಆಟೋ ಒಟ್ಟು 5 ನಿಮಿಷ ಒಟ್ಟು ಇನ್ನು ಮೇಲೆ ಬಸ್ ಐತಾರಂತ ಒಟ್ಟು ಒಂದು 5 ನಿಮಿಷ.
ಮತ್ ಮನಿ ಎಲ್ಲಿದ್ದೀನಿ?
ಮನಿ ಎಲ್ಲಿ ನಿಂದ?
ಮನೆ ಅಲ್ಲಿ ಐತ್ರಿ, ಊರಾಗ ಐತ್ರಿ.
ಊರಾಗೈತಿ.
ಹ್ಞೂ ರೀ. ಕೊಡ್ತೀರಿ ಗಪ್ರಿ, ಒಂದು 5 ನಿಮಿಷ ಕೊಡ್ತೀನಿ ಗಪ್ರಿ.
ಫೋಟೋ ಕೊಡೋಪ್ಪ.
ಹುಬ್ಳಿಯಿಂದ ಇಲ್ಲಿ ತೇರ್ದಾಗ ಬರ್ಬೇಕು, ತೇರ್ದಿಂದ
ಈಗ ಕೊಡ್ತೀವ, ಈಗ ಕೊಡಬೇಕು, ಇಲ್ಲಾಂದ್ರೆ ಯಾಕೆ ಹಿಂಗಿತಾನ
ಹಂಗ್ಯಾಕೆ ಬಿಡ್ತೀರಿ? ಕೊಡ್ತೀನಿ ತಗೋರಿ, ಕೊಡ್ತೀನಿ ತಗೋರಿ.
ಯಾವ ಯಾವ
ಕೊಡ್ತೀನಿ ತಗೋರಿ, ಬಡಿಬೇಡ್ರಿ.
ಯಾವ ಯಾವ?
ಒಂದು 5 ನಿಮಿಷ ಹುಬ್ಳಿಯಿಂದ ಬರ್ತೈತಿ ಗಪ್ರಿ, ಹುಬ್ಳಿಯಿಂದ ರೀ.
ಯಾವ?
ಹುಬ್ಳಿಯಿಂದ ಬರ್ತೈತಿ ಗಪ್ರಿ.
ಹುಬ್ಳಿಯಿಂದ.